ಸಿಐಟಿಯು ನೇತೃತ್ವದಲ್ಲಿ ವಿವಿಧ ಕಾರ್ಮಿಕ ಸಂಘಟನೆಗಳ ಸಹಯೋಗದಲ್ಲಿ ನಡೆದ ವಿಶ್ವ ಕಾರ್ಮಿಕ ದಿನಾಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವೆಂಕಟೇಶ್ವರ ದೇವಸ್ಥಾನದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಲೈಬ್ರರಿ ಪಕ್ಕದಲ್ಲಿ ಆಯೋಜಿಸಿದ್ದ ಸಿಐಟಿಯು ನೇತೃತ್ವದ ವಿವಿಧ ಕಾರ್ಮಿಕ ಸಂಘಟನೆಗಳ ಸಹಯೋಗದಲ್ಲಿ ನಡೆದ ವಿಶ್ವ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಮೂರನೇ ಅವಧಿಗೆ ಆಡಳಿತ ನಡೆಸುತ್ತಿರುವ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನು ಬದಲಾವಣೆ ಮಾಡಿ ದುಡಿಯುವ ಜನರಿಗೆ ಸಿಗುತ್ತಿರುವ ಅಲ್ಪ ಸ್ವಲ್ಪ ಸೌಲಭ್ಯಗಳನ್ನು ಕಸಿದುಕೊಂಡು ಬಂಡವಾಳದಾರರ ಜೇಬು ತುಂಬಿಸುತ್ತಿದೆ ಎಂದು ಸಿಐಟಿಯುನ ಜಿಲ್ಲಾ ಕಾರ್ಯದರ್ಶಿ ಗೈಬು ಜೈನಿಖಾನ್ ವಿಷಾದ ವ್ಯಕ್ತಪಡಿಸಿದರು. ಪಟ್ಟಣದ ಸಿಐಟಿಯು ನೇತೃತ್ವದಲ್ಲಿ ವಿವಿಧ ಕಾರ್ಮಿಕ ಸಂಘಟನೆಗಳ ಸಹಯೋಗದಲ್ಲಿ ನಡೆದ ವಿಶ್ವ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಒಂದು ಕಡೆ ಬೆಲೆ ಏರಿಕೆ ಬಿಸಿಯಿಂದ ಜನರು ಕಂಗಾಲಾಗಿದ್ದಾರೆ, ಮತ್ತೊಂದು ಕಡೆ ಕನಿಷ್ಠ ವೇತನ ಇಲ್ಲದೆ ಜನರ ಬದುಕು ದುಸ್ತರವಾಗಿದೆ. ಇಂತಹ ಸಮಯದಲ್ಲಿ ಕೇಂದ್ರ ಸರ್ಕಾರ ರೈತ ಕಾರ್ಮಿಕರ ಪರ ನಿಲ್ಲುವುದು ಬಿಟ್ಟು ಕಾರ್ಪೊರೇಟ್ ಕಂಪನಿಯ ಪರ ನಿಂತಿದ್ದು ದೇಶದಲ್ಲಿ ಅಶಾಂತಿ ತಲೆದೋರಲು ಕಾರಣ ಎಂದು ಅವರು ಆರೋಪಿಸಿದರು. ರೈತ ಕಾರ್ಮಿಕ ವಿರೋಧಿ ನೀತಿಯನ್ನು ಖಂಡಿಸಿ ಮೇ 20ರಂದು ಬೆಳಗಾವಿಯಲ್ಲಿ ಜೈಲು ಭರೋ ಚಳವಳಿ ಹಮ್ಮಿಕೊಂಡಿದ್ದು, ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರ ಹಾಗೂ ಕಾರ್ಮಿಕರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡಿದರು. ಅಧ್ಯಕ್ಷತೆ ವಹಿಸಿದ್ದ ನಾಗಪ್ಪ ಸಂಗೋಳಿ, ಮುಖಂಡರಾದ SD Chiknargund, Mohammed Shafi Benni, BR Dodmani, Rajashekhar Shalvadi, Mallikarjuna Reddy Gondi ಮಾತನಾಡಿದರು. ಸಾಧಕರಿಗೆ ಸನ್ಮಾನ. ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಪುರಸ್ಕೃತ ಇಂಡಿಯನ್ TV 24x7 Kannada ಸುದ್ದಿವಾಹಿನಿಯ ಮುಖ್ಯಸ್ಥ MK Yadwad, ನಿವೃತ್ತ IAS ಅಧಿಕಾರಿ ಡಾಕ್ಟರ್ ಸಿ ಸೋಮಶೇಖರ್, 2024-25ರ ದತ್ತಿ ನಿಧಿ ಪ್ರಶಸ್ತಿ ಪುರಸ್ಕೃತ ಮಲ್ಲಿಕಾರ್ಜುನ ರೆಡ್ಡಿ ಗೋಂದಿ, ಭೂಗರ್ಭಶಾಸ್ತ್ರದ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರಥಮ ರ್ಯಾಂಕ್ ಪಡೆದ ಚಿನ್ನದ ಪದಕ ಪಡೆದ ರಾಮಾಪುರದ ರೂಪಾ ಚನ್ನಬಸಪ್ಪ ಚೌಧರಿ ಹಾಗೂ ಪಿಯುಸಿಯಲ್ಲಿ 97%ರಷ್ಟು ಅಂಕ ಪಡೆದ ಓಬಳಾಪುರದ ಕಾವೇರಿ ಈರಪ್ಪ ಬಡಿಗೇರ್ ಇವರನ್ನ ಕಾರ್ಯಕ್ರಮದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ರಾಮದುರ್ಗದಲ್ಲಿ ಕಾರ್ಮಿಕ ಸಂಘಟನೆಗಳ ಸಹಯೋಗದಲ್ಲಿ ನಡೆದ ವಿಶ್ವ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘಟನೆಗಳ ಮುಖಂಡರಾದ ಕೃಷ್ಣ ಹೊಸೂರ್, ಸರಸ್ವತಿ ಮಾಳಶೆಟ್ಟಿ, SC Patil, Lakshmi M Karlanavar, Hanumanth Jadhav, Mahantesh Pachapur, Tulasamma Maladkar, Mala Ilger, Rekha Pujar, Dilip Bovi, Keshav Dasar, Farooq Sheikh, Mehboob Nadaf, Maruti Muduguri, Siddangappa Singariguppa ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
ಹಿಂದಿನ ಭೂಮಾಲಕ ಜನ ಏನಿದ್ರು, ಹಿಂದೆ ಬಂಡವಾಳಶಾಹಿ ಜನ ಏನಿದ್ರು, ಹಿಂದಿನ ಮಾಲೀಕರು ಏನಿದ್ರು, ಬಡವರಿಗೆ ಗುಲಾಮರ ರೀತಿಯಲ್ಲಿ ಇವತ್ತ ಸೂರ್ಯವನ್ನು ನೋಡಲಾರದಂತ ಪರಿಸ್ಥಿತಿ. ಅಂದ್ರೆ ಬೆಳಿಗ್ಗೆ ಸೂರ್ಯ ಹುಟ್ಟುಕ್ಕಿಂತ ಮೊದಲೇ ಕೆಲಸಕ್ಕೆ ಹೋಗಬೇಕು, ಸೂರ್ಯ ಮುಳುಗಿದ ಮೇಲೆ ಕೆಲಸದಿಂದ ವಾಪಸ್ ಬರಬೇಕು ಅನ್ನುವಂಥದ್ದ ಅವರು ಏನು ಕೆಲಸ ತಗೋತಿದ್ರು. ಗುಲಾಮರ ತರ ಬೇಡಿಗಳನ್ನ ಹಾಕಿ, ಕಾಲಾಗ ಬೇಡಿಗಳನ್ನ ಹಾಕಿ ಎಲ್ಲಿ ಹೋಗ್ಲಾರ್ದಂಗ ಆ ನಿಟ್ಟಿನಲ್ಲಿ ಏನು ದುಡಿಸ್ಕೋತಿದ್ರು. ಇದರ ವಿರುದ್ಧ ಒಂದು ದೊಡ್ಡ ಪ್ರಮಾಣದಲ್ಲಿ ಚಳವಳಿ ಆಗಿದ್ದು 1886 ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಡೀ ಭಾರತ ದೇಶದಲ್ಲಿ ಜೈಲು ಭರೋ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ CITU ಕರೆ ಕೊಟ್ಟೈತಿ. ಅದರ ಭಾಗವಾಗಿ 20ನೇ ತಾರೀಕಿಗೆ ಬೆಳಗಾಂದಲ್ಲಿ ಇಡೀ ಬೆಳಗಾಂ ಜಿಲ್ಲೆಯ 25ರಿಂದ 30 ಸಾವಿರ ಜನ ಕಾರ್ಮಿಕರು ಸೇರಿ ಒಂದು ಜೈಲ್ ಬರೋ ಕಾರ್ಯಕ್ರಮವನ್ನ ಮಾಡಿ, ನೀವು ಮಾಡದಂತ ಕಾರ್ಮಿಕ ಕಾನೂನುಗಳು ಏನು ತಿದ್ದುಪಡಿ ಮಾಡಿರಿ, ಅದನ್ನು ವಾಪಸ್ ತಗೋಬೇಕನ್ನುವಂತ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ಬೇಕಾಗೈತಿ. ನೋಡ್ರಿ, ಹಿಂದೆ ಗುಲಾಮಗಿರಿ ಪದ್ಧತಿ ಹೋಗ್ಬೇಕು, ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಡಬೇಕು, ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಕೊಡ್ಬೇಕಂತೇಳಿ ಹೋರಾಟ ಮಾಡಿ ಸೌಲಭ್ಯಗಳೇನೇನು ಪಡ್ಕೊಂಡಿದ್ರು, ಅದೇ ನಿಟ್ಟಿನಲ್ಲಿ ಇವತ್ತ ಮತ್ತೆ ಸರ್ಕಾರಗಳು ಏನ್ ಮಾಡಾಕತ್ತಾವ ಅಂತಂದ್ರೆ, ಮತ್ತೆ ಆ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಿ ನಮಗೆ ಸಿಗುವಂತ ಸೌಲಭ್ಯಗಳನ್ನ ಇವತ್ತ ಕಸ್ಕೊಳ್ಳುವಂತ ಒಂದು ಕುತಂತ್ರ ಮಾಡ್ತಾ ಇದೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ನಮಗೆ ಅಲ್ಪ ಸ್ವಲ್ಪ ಏನು ಪಗಾರ ಹೆಚ್ಚಿಗೆ ಆಗೈತಿ, ನಮಗೇನು ಕನಿಷ್ಠ ವೇತನ ಕಾಯ್ದೆ ಒಳಗೆ ಬಂದೀವಿ, ನಮಗೇನು ಇವತ್ತು ಗ್ರಾಚ್ಯುಟಿ ಸಿಗಾಕತೈತಿ, ಇದು ಹಂಗ ಬಂದಿದ್ದಲ್ಲ. ನಮ್ಮ ಹಿರಿಯರು ದೊಡ್ಡ ಪ್ರಮಾಣದಲ್ಲಿ ತ್ಯಾಗ ಬಲಿದಾನ ಮಾಡಿದ್ದ ಪ್ರತೀಕವಾಗಿ ಇವತ್ತು ನಮಗೆ ಕನಿಷ್ಠ ವೇತನ ಸಿಗಾಕತೈತಿ. ಅದು ಒಂದೊಂದು ತಿಂಗಳು ಕೊಡ್ತಾರೆ, ಎರಡೆರಡು ತಿಂಗಳು ಬಿಡ್ತಾರೆ, ಆ ನಿಟ್ಟಿನಲ್ಲಿ ಐತಿ. ಆದ್ರೆ ಕನಿಷ್ಠ ವೇತನ ಕಾಯ್ದೆ ಒಳಗೆ ನಾವು ಪಡ್ಕೊಂಡಿವಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ಅಂಗನವಾಡಿ ನೌಕರರು ಏನ್ ಕೆಲಸ ಮಾಡ್ತಿದ್ರು ICDS ಯೋಜನೆಯಲ್ಲಿ, ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸ್ಕೀಮ್ ಅಂತೀವಿ ಅದಕ್ಕೆ ನಾವು, ಸಮಗ್ರ ಬಾಲ ವಿಕಾಸ ಯೋಜನೆ. ಆ ಸಮಗ್ರ ಬಾಲ ವಿಕಾಸ ಯೋಜನೆಯಲ್ಲಿ ಕೆಲಸ ಮಾಡುವಂತ ಅಂಗನವಾಡಿ ನೌಕರರಿಗೆ 270 ರೂಪಾಯಿಯಲ್ಲಿ ಮೊದಲು ದುಡಿಸ್ಕೊಂಡಿದ್ರು. 1995ರಲ್ಲಿ ಇಲ್ಲಿ ಏನು ಯೋಜನೆ ಪ್ರಾರಂಭ ಆಯ್ತು, ಇಡೀ ದೇಶದಲ್ಲಿ 1975 ಅಕ್ಟೋಬರ್ 2ನೇ ತಾರೀಕಿಗೆ ICDS ಯೋಜನೆ ಪ್ರಾರಂಭ ಆಗೈತಿ. ನಮ್ಮ ರಾಮದುರ್ಗದಲ್ಲಿ ಅಥವಾ ಬಹಳ ಕಡೆಗಳಲ್ಲಿ 1995ರಲ್ಲಿ ಈ ಒಂದು ಯೋಜನೆ ಪ್ರಾರಂಭ ಆಯ್ತು.
ಸಾರಿ, ದೇಶದಲ್ಲಿ ಒಂದು ಹೊಸ ಗಾಳಿ ಬೀಸ್ತು. ಆವಾಗನೇ ಮೊಟ್ಟ ಮೊದಲೇ ಒಂದು ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಕಾನೂನು ಪಾಸ್ ಆಯಿತು. ಕನಿಷ್ಠ ಕೂಲಿ ಬೇಕು ಅಂತೇನು ಇವತ್ತು ಹೇಳ್ತಾ ಇದ್ದೇವೆ, ನರೇಗಾದಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಮತ್ತು ಪಂಚಾಯತ್ ನೌಕರದಾರರಿರ್ಬೋದು, ಕನಿಷ್ಠ ಕೂಲಿ ಬೇಕು, ಇಷ್ಟಿರಬೇಕು, ಎಷ್ಟಿರಬೇಕು, ಎಷ್ಟಿರಬೇಕು, ಇಷ್ಟಿರಬೇಕು ಅನ್ನುವಂಥದ್ದು ಏನೈತಲ್ಲ, 48ರೊಳಗೆ ಮೊಟ್ಟ ಮೊದಲೇ ಸಲ ಸ್ವತಂತ್ರ ಭಾರತದೊಳಗೆ ಆದಂಥ ಕಾನೂನು. ಅದರ ನಂತರ ಅನೇಕ ಬದಲಾವಣೆಗಳು, ಅದಕ್ಕೆ ಅಮೆಂಡ್ಮೆಂಟ್ಸು ಬಂದವು. ಕರ್ನಾಟಕ ಸರ್ಕಾರ ಅದಕ್ಕೆ ಮಾರ್ಪಾಡನ್ನು ತರ್ತಾ ಬಂತು. ಕೋರ್ಟ್ಗೆ ಹೋಗುವಂಥ ಸಂದರ್ಭ ಬಂತು. ಅವಾಗ AITCU ಕೋರ್ಟ್ನಲ್ಲಿ ಗೆದ್ದಿದೆ. ಗೆದ್ದು ಕನಿಷ್ಠ ವೇತನ ಏನು ಫಿಕ್ಸ್ ಆಗಿತ್ತು, ಸರ್ಕಾರ ಅದನ್ನು ಕೊಡೋದಿಲ್ಲ ಅಂತಂದಿತ್ತು, ಅದನ್ನೇ ಮತ್ತೆ ಕೋರ್ಟ್ನಲ್ಲಿ ಸಾಬೀತು ಮಾಡಿ ಪಡೀತು. ಇದು ನಮ್ಮ ರಾಜ್ಯದ ಒಂದು ಚರಿತ್ರೆ. ತುಂಬ ವರ್ಷಗಳ ಹಿಂದೆ ಈ ಹಿಂದೂ ಮತ್ತು ಮುಸ್ಲಿಂ ಅನ್ನೋದು ಬಂದಾಗ, ಒಂದು 100 ವರ್ಷಗಳ ಹಿಂದೆ ಭಗತ್ ಸಿಂಗ್ರನ್ನ ಪೂಜೆ ಮಾಡ್ತಿದ್ರು, ವಿಭೂತಿ ಹಚ್ತಿದ್ರು, ಕುಂಕುಮ ಹಚ್ತಿದ್ರು, ಊದ್ಬತ್ತಿ ಹಚ್ತಿದ್ರು, ಇದೆಲ್ಲ ಹಚ್ತಿದ್ರಲ್ಲ. ಅವನು ಆಸ್ತಿಕ ಅಲ್ಲ, ಅವನು ಪಕ್ಕಾ ನಾಸ್ತಿಕ ಭಗತ್ ಸಿಂಗ್. ದೇವರಲ್ಲಿ ಎಷ್ಟೆಷ್ಟೂ ನಂಬಿಕೆ ಇರಲಿಲ್ಲ, ದೇವರು ಧರ್ಮ ಇದರಲ್ಲಿ ನಂಬಿಕೆ ಇರಲಿಲ್ಲ. ಸಿಖ್ ಧರ್ಮದಲ್ಲಿ ಹುಟ್ಟಿದರೂ ಸಹ ಸಿಖ ಧರ್ಮದ ಲಾಂಛನಗಳಾದಂಥ ಕೈಯಲ್ಲಿ ಕಡಗವನ್ನು ತೆಗೆದೊಗೆದ, ತಲೆ ಕೂದಲನ್ನು ಕತ್ತರಿಸಿದ, ಗಡ್ಡವನ್ನು ಬೋಳಿಸಿದ, ಮೀಸೆಯನ್ನು ಬೋಳಿಸಿ ಚೂಪಾದ ಮೀಸಿ ಬಿಟ್ಟ. ಇವೆಲ್ಲವನ್ನು ತೆಗೆದು ಆತ ಎಂದೂ ಗುರುದ್ವಾರಕ್ಕೆ ಹೋಗಲಿಲ್ಲ. ಗಲ್ಲಿಗೆ ಏರುವ ಹಿಂದಿನ ದಿನ ಸಿಖ್ ಜೈಲಾಧಿಕಾರಿ ಅವನು ಹೇಳ್ತಾನೆ ಪ್ರೀತಿಯಿಂದ ತನ್ನ ಧರ್ಮದವನು ಅನ್ನೋದಕ್ಕಾಗಿ, ನೋಡಿ ಭಗತ್, ಇವತ್ತಾದರೂ ನೀನು ದೇವರನ್ನು ಪ್ರಾರ್ಥಿಸು, ಗ್ರಂಥ ಸಾಹಿಬ್ ಅವರ ಪವಿತ್ರ ಗ್ರಂಥ ಗ್ರಂಥ ಸಾಹಿಬನ್ನು ಓದು ಅಂತ, ಓದು, ನಿನಗೆ ಒಳ್ಳೇದಾಗತ್ತೆ, ನಾಳೆ ಬೆಳಗ್ಗೆ ನೀನು ಗಲ್ಲಿಗೆ ಏರ್ತೀಯ ಅಂತ. ನಾನು ಇಲ್ಲಿವರೆಗೆ ಏನು ನಡೆದುಕೊಂಡು ಬಂದೇನೆ, ಇವತ್ತು ನಾನು ಅದನ್ನು ನೀ ಹೇಳೋದನ್ನು ಮಾಡಿದರೆ ನಾನು ಇಲ್ಲಿವರೆಗೆ ನಡ್ಕೊಂಡು ಬಂದದ್ದು, ಓದಿಕೊಂಡು ಬರೆದು ಮಾಡಿದ್ದೆಲ್ಲವೂ ವ್ಯರ್ಥ ಆಗುತ್ತೆ. ನನ್ನನ್ನು ಪುಕ್ಕಲು ಅಂತ ಜಗತ್ತು ನಾಳೆ ಸಾರ್ತದೆ, ಒಪ್ಪುತ್ತದೆ. ಅದಕ್ಕಾಗಿ ನಾನು ಯಾವ ದೇವರನ್ನೂ ನೆನೆಸುವುದಿಲ್ಲ, ಗ್ರಂಥ ಸಾಹಿಬ್ ಗ್ರಂಥವನ್ನು ಓದುವುದಿಲ್ಲ ಅಂತ.
1886ರಲ್ಲಿ ಪ್ರಾರಂಭ ಆದಂಥ ಈ ದಿನಾಚರಣೆ ಆವತ್ತ ಬೇಡಿಕೆಗಳನ್ನು ಈಡೇರಿದ ಮೇಲೆ ಈ ಹೋರಾಟ ನಿಲ್ಬೋದಾಗಿತ್ತು. ಯಾಕೆ ನಿಲ್ಲಿಲ್ಲ? ಯಾಕೆ ನಿಲ್ಲಿಲ್ಲ ಅಂತಂದ್ರೆ, ಯಾವ ಆಡಳಿತ ಪಕ್ಷಗಳು ಬರ್ತಾವ, ನಿಮ್ಮ ತೊಂದರೆಗಳನ್ನು ಕೇಳಲಾರ್ದ ಅವರು ಜಾರಿಯನ್ನು ಮಾಡಿದ್ರೆ ಹೋರಾಟಗಳು ಆಗುವುದಿಲ್ಲ, ಅವು ನಿಲ್ತವೆ. ಅದಕ್ಕೆ ಇಲ್ಲಿವರೆಗೂ ಕೂಡ ದಿನೇ ದಿನೇ ಯಾವ ರೀತಿ ಬೆಲೆ ಏರಿಕೆಗಳು ಆಗ್ತಾವ, ಅದೇ ರೀತಿ ದುಡಿಯುವ ವರ್ಗಗಳಿಗೆ ಅವರ ಕನಿಷ್ಠ ವೇತನಗಳನ್ನು, ಅವರ ಕಷ್ಟಗಳನ್ನು ಅರಿತು ಸರ್ಕಾರಗಳು ಆ ಜಾರಿಗೆ ಮಾಡಲಿಲ್ಲ ಅಂದಾಗ ಹೋರಾಟಗಳು ಮತ್ತೆ ಪ್ರಾರಂಭ ಆಗ್ತವೆ. ಅದಕ್ಕೆ ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ನಮ್ಮ ನಿಮ್ಮೆಲ್ಲರ ಹಿರಿಯ ಗುರುಗಳಾದಂಥ ನಮ್ಮ ದಿವಂಗತ VP Kulkarni sir ಅವರು ಒಂದು ಅಡಿಗಲನ್ನು ಇಲ್ಲಿ ಹಾಕಿದ್ದಾರೆ, ಫೌಂಡೇಶನನ್ನು ಹಾಕಿದ್ದಾರೆ. ಯಾವುದೇ ಸಮಾಜದ ವ್ಯಕ್ತಿ ಕಟ್ಟ ಕಡೆಯ ವ್ಯಕ್ತಿಗೆ ಅನ್ಯಾಯ ಆದಲ್ಲಿ ಅಥವಾ ದುಡಿಯೋ ವರ್ಗಕ್ಕೆ ಅನ್ಯಾಯ ಆದಲ್ಲಿ ಮೆಟ್ಟಿ ನಿಲ್ಲೋಣ ಅಂತ ತಿಳ್ಕೊಂಡು ಇದೇನು ಫೌಂಡೇಶನ್ ಹಾಕ್ಯಾರ. ಅದಕ್ಕೆ ತಮ್ಮಲ್ಲಿ ನಾನು ಇವತ್ತಿನ ದಿವಸ ವಿನಂತಿಯನ್ನು ಏನು ಮಾಡ್ಕೋತೀನಿ ಅಂತಂದ್ರೆ, ಈ ಲಾಲ್ ಜೆಂಡಾ ಯಾವತ್ತೂ ಕೂಡ ನೀವು ಬಿಡಬಾರ್ದು. ನಿಮ್ಮ ಎಲ್ಲ ಕಷ್ಟ ಸುಖಗಳಲ್ಲಿ ಇದು ನಿಮಗೆ ಬೆನ್ನೆಲುಬಾಗಿ ನಿಂತೈತಿ. ಈಗೇನೊಂದು 20ನೇ ತಾರೀಕಿಗೂ ಕೂಡ ನಮ್ಮ ಗೈಬೂಬು ಅವರು ಹೇಳಿದರು, ಜೈಲು ಬರೋ ಆಂದೋಲನ ಏನು ಮಾಡಾಕತ್ತಾರ, 100 ಮಂದಿಗೆ ಆಗಿದ್ದನ್ನು ನಮ್ಗೆ ಆಕೈತಿ ಅಂತ ತಿಳ್ಕೊಂಡು ಯಾರು ಹಿಂದೆ ಸರಿಬೇಡ್ರಿ.
ನಾವು ಸಂಘಟಿತರಾಗಿ ನಮ್ಮ ಬೇಡಿಕೆಗಳಿಗೆ ಅಷ್ಟೇ ನಾವು ಹೋರಾಟಗಳನ್ನ ಮಾಡುತ್ತಾ ನಾವು ಹಂಗೆ ಬರಾಕತ್ತೀವಿ. ಇದು ಸಾಲ್ದಿದೆ.
ನಮ್ಮ ಬೇಡಿಕೆಗೆ ಇಟ್ಟುಕೊಂಡು ಹೋರಾಟ ಮಾಡಿದರೆ ಸಾಲದು, ಮುಂದೆ ನಾವು ಇನ್ನೂ ಒಂದು ಹೆಜ್ಜೆ ಇಡಬೇಕಾಗೈತಿ. ಯಾಕಂದ್ರೆ ನಮ್ಮ ಆಳುವಂಥ ಪಕ್ಷಗಳ ಆಡಳಿತ ನಡ್ಸಕತ್ತಿಲ್ಲ. ಕೆಲವೊಂದು ಕಂಪನಿಗಳು ಬಂಡವಾಳಶಾಹಿಗಳ ಆಡಳಿತ ನಡೆಸ್ತಾರೆ. ಇವ್ರನ್ನ ಕೈಗೊಂಬೆಗಳನ್ನ ಈಗ ಶಾಸಕರಾಗಲಿ ಸಂಸತ್ ಸದಸ್ಯರನ್ನಾಗಲಿ ಕೈಗೊಂಬೆಗಳನ್ನಾಗಿ ಅವರು ಆಟ ಆಡಿಸ್ತಾರೆ, ರಾಜಕೀಯ ನಡೆಸ್ತಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ಕಂಪ್ನಿಗಳದಾವು. ಆ ದೊಡ್ಡ ದೊಡ್ಡ ಕಂಪ್ನಿ ಒಳಗೆ ಸಾವಿರಾರು ಗಂಟ್ಲೆ ಕಾರ್ಮಿಕರಿದ್ದಾರೆ. ಆ ಕಾರ್ಮಿಕರಿಗೆ ಸರ್ಕಾರದಿಂದ ನಾವೇನು ಒತ್ತಡ ಮಾಡಿ ಸೌಲಭ್ಯಗಳನ್ನ, ಆ ಕಾನೂನುಗಳನ್ನ ಜಾರಿ ಮಾಡಿಕೊಟ್ಟಿವಿ. ಆ ಜಾರಿ ಅವರಿಗೆ ಪೆಟ್ಟು ಬೀಳ್ತೈತಿ. ಅದಕ್ಕೆ ಅವರು ಬಂಡವಾಳಶಾಹಿಗಳು ಏನು ಮಾಡ್ತಾರಂದ್ರೆ ಈ ರಾಜಕೀಯವರಿಗೆ ಇಟ್ಕೊಂಡು ನೀವು ನಾವು ಹೇಳ್ದಂಗೆ ಕೇಳಬೇಕಂತೇಳಿ ಆ ಕಾನೂನುಗಳು ಏನು ನಾವು ಮೊದಲ ನಮ್ಮ ಹಿರಿಯರು ಹೋರಾಟಗಳನ್ನ ಮಾಡಿ ಈ ಕಾನೂನುಗಳನ್ನ ಜಾರಿ ಮಾಡ್ಕೊಂಡಿವಿ. ಈಗ ಅಂಥ ಕಾನೂನುಗಳನ್ನು ರದ್ದುಪಡಿಸಕ್ಕೆ ಇದನ್ನು ಮಾಡ್ಯಾರ. ಈಗ ಆ ಕಾನೂನುಗಳನ್ನ ರದ್ದುಪಡಿಸಬಾರ್ದು ಅಂತೇಳಿ ನಾವು ಮೇ 20ನೇ ತಾರೀಕಿಗೆ ಸುಮಾರು ಒಂದು ನಮ್ಮ CITU ಸಂಘಟನೆ ಹೆಂಗಿದೆ ಹಂಗೆ ಸುಮಾರು ಒಂದು 11 ಸಂಘಟನೆಗಳು ಕೂಡಿಕೊಂಡು ಮೇ 20ನೇ ತಾರೀಕಿಗೆ ಆಲ್ ಇಂಡಿಯಾ ಜೈಲು ಬರೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ಮುಂದೆ ನಾವು ರಾಜಕೀಯವಾಗಿ ಬೆಳಿಬೇಕು. ಕಾರ್ಮಿಕರು ರಾಜಕೀಯವಾಗಿ ಬೆಳಿಲಿಲ್ಲ ಅಂತಂದ್ರೆ ಬರೀ ನಮ್ಮ ಹೋರಾಟಗಳ, ನಮ್ಮ ವೇತನ, ನಮ್ಮ ಪಗಾರ ಹಿಂಗೆ ಹೋರಾಟ ಮಾಡ್ಕೊಂಡೆ ಹೋಗ್ತೀವಿ. ಯಾವಾಗ ನಮಗೆ ಸಮಾಜವಾದ ಬರ್ತೈತಿ ಅವಾಗ ನಮ್ಮ ಬದುಕು ಹಸನಾಗ್ತೈತಿ. ಅಲ್ಲಿ ತನಕ ನಾವು ಬೀದಿ ಹೋರಾಟ ಮಾಡೋದಾಕೈತಿ. ಯಾವಾಗ ನಮಗೆ ಸಮಾಜವಾದ ನಾವು ಏನು ತಂದ್ಕೊಟ್ಟಿವಿ ಆವಾಗ ನಮ್ಮ ಹೋರಾಟಗಳು ಬಂದಾಗ್ತಾವೆ. ಅಲ್ಲಿ ತನಕ ನಮ್ಮ ಹೋರಾಟಗಳು ಗೆದ್ದತನ ಇವು.